ಮನೆ ಎಂದರೆ ಕೇವಲ ಛಾವಣಿ, ಗೋಡೆ, ಬಾಗಿಲುಗಳ ಸಂಗಮವಲ್ಲ. ಅದು ಹೃದಯಗಳಿಂದ ನಿರ್ಮಿತವಾಗಿರುವ ದೈವಿಕ ಆವರಣ. ಆ ಮನೆಯಲ್ಲಿ ಇರುವ ನಿಜವಾದ ಶಕ್ತಿ ಎಂದರೆ ನಗು. ನಗು ಇರುವ ಮನೆಯೊಳಗೆ ಜೀವ ತುಂಬಿರುತ್ತೆ, ನಂಬಿಕೆಯ ನೆರಳಿರುತ್ತೆ, ಒಲವಿನ ಸ್ಪಂದನೆ ಇರುತ್ತೆ. ಆದ್ರೆ ನಗುವಿಲ್ಲದ ಮನೆ ಜೀವಂತವಾಗಿದ್ದರೂ ನಿರ್ಜೀವದಂತೆ ಕಾಣಿಸುತ್ತೆ. ಅಲ್ಲಿ ಕೇವಲ ಬದುಕಿರೋ ತರ ನಾಟಕವಾಡೋ ಜನರಿದ್ದಾರೆ ಹೊರತು ಅಲ್ಲಿ ಯಾರೂ ಬದುಕಿಲ್ಲ. ಈ ಕಾಲದಲ್ಲಿ ನಾವು ಮನೆ ಕಟ್ಟಲು ಲಕ್ಷಾಂತರ ದುಡ್ಡು ಖರ್ಚು ಮಾಡ್ತೇವೆ, ಆದ್ರೆ ಮೌಲ್ಯಗಳನ್ನ ಕಟ್ಟಲು ನಮ್ಮ ಹತ್ರ ಸಮಯವೇ ಇಲ್ಲ. ನಗು, ಹೃದಯದ ಮಾತು, ಸಾಂತ್ವನದ ಸ್ಪರ್ಶ, ಕೇಳುವ ಸಹನೆ ಇವೆಲ್ಲ ಮನೆಯ ಜೀವಾಳ. ಇವೆಲ್ಲ ಇರದೇ ಇದ್ರೆ ಆ ಮನೆಯೊಳಗಿರುವ ಎಲ್ಲರೂ ಜೊತೆಯಾಗಿದ್ದರೂ ಮನಸ್ಸಿನಲ್ಲಿ ಒಂಟಿಯಾಗಿರ್ತಾರೆ. ಮನೆ ಕಟ್ಟೋದು ಸುಲಭ, ಆದ್ರೆ ಮನಸ್ಸುಗಳನ್ನ ಕಟ್ಟೋದು ತುಂಬಾ ಕಷ್ಟ. ಅಪ್ಪ ವ್ಯವಹಾರದಲ್ಲಿ ಮುಳುಗಿದ್ದಾನೆ, ಅಮ್ಮ ಮನೆ ಕೆಲಸದಲ್ಲಿ ವ್ಯಸ್ತವಾಗಿದ್ದಾಳೆ, ಮಕ್ಕಳು ಮೊಬೈಲ್ ಗಂಟ್ಕೊಂಡಿದ್ದಾರೆ, ಒಬ್ಬರಿಗೊಬ್ಬರು ಮಾತಾಡೋದಕ್ಕೆ ಸಮಯವಿಲ್ಲ, ಹೃದಯ ಸ್ಪರ್ಶಿ ಸಂಬಂಧಗಳಿಲ್ಲ, ನಗು ಕಾಣದ ದಿನಚರಿಗಳಿದೆ. ಇವೆಲ್ಲ ಮೌಲ್ಯಗಳ ಬಡತನವೇ ಅಲ್ವೇ? ಮನೆಗೆ ಮೌಲ್ಯ ನೀಡೋದು ಹಣವಲ್ಲ, ಬದಲಾಗಿ ಒಟ್ಟಾಗಿ ಕಳೆಯುವ ಕ್ಷಣಗಳು, ಆನಂದದ ನಗು, ಒಟ್ಟಿಗೆ ಮಾಡಿದ ಭೋಜನ, ಓದಿ ಹೇಳುವ ಕತೆಗಳು ಇವೆಲ್ಲ ಮನೆಗೆ ಮೌಲ್ಯಗಳನ್ನ ತಂದುಕೊಡ್ತವೆ. ಇಂದು ಮನೆಯಲ್ಲಿ ಟಿವಿ ಇದೆ, ವಾಷಿಂಗ್ ಮಷಿನ್ ಇದೆ, ಫ್ರಿಡ್ಜ್ ಇದೆ, ಆದ್ರೆ ಒಬ್ಬನ ಮಗ್ಗಲಿಗೆ ಇನ್ನೊಬ್ಬ ತಲೆ ಇಟ್ಟು ನಿದ್ದೆ ಮಾಡುವ ಆತ್ಮೀಯತೆ ಇಲ್ಲ. ಮನೆಯ ಗೋಡೆಯ ಮೇಲೆ ಭಾವಚಿತ್ರಗಳಿವೆ, ಆದ್ರೆ ಹೃದಯದಲ್ಲಿ ನೆನಪುಗಳೇ ಇಲ್ಲ. ನಗುವಿಲ್ಲದ ಮನೆ ಜೀವವಿಲ್ಲದ ಅನಾಥ ಶವದಂತೆ. ಅದು ಮೌನದ ಗೋಡೆಯಲ್ಲಿ ಪ್ರೀತಿ ಕಳೆದು ಹೋದಂತೆ. ಎಷ್ಟೇ ಚಂದವಾದ ಫರ್ನಿಚರ್ ಇದ್ರೂ ಮಕ್ಕಳು ನಗದೇ ಇದ್ರೆ ಆ ಮನೆಗೆ ಬೆಳಕಿಲ್ಲದಂತೆ. ಅಮ್ಮನ ಧ್ವನಿ ಇಲ್ಲದ ಅಡುಗೆ, ಅಪ್ಪನ ಮಾತಿಲ್ಲದ ಊಟ ಇವು ಮನೆಯೊಳಗಿನ ಖಾಲಿತನವನ್ನ ತೋರಿಸ್ತವೆ. ಅಂತಿಮವಾಗಿ ನಗೋದಕ್ಕೆ ದುಡ್ಡು ಬೇಕಾಗಿಲ್ಲ, ಆದ್ರೆ ನಗುವನ್ನ ಉಳಿಸಲು ಮೌಲ್ಯ ಬೇಕು. ಒಬ್ಬರಿಗೊಬ್ರು ಕರೆ ಮಾಡಿ ಗಂಟೆಗಟ್ಟಲೆ ಮಾತಾಡೋ ಬದಲು ಒಂದೊಮ್ಮೆ ಭೇಟಿಯಾಗಿ ಹತ್ತು ನಿಮಿಷ ಮಾತಾಡಿ ಸಾಕು. ಸ್ನೇಹ, ಪ್ರೀತಿ, ಸಹನೆ ಇವು ಮನೆಯ ಅತಿ ದೊಡ್ಡ ಆಸ್ತಿ. ನಗುವಿಲ್ಲದ ಮನೆಯ ನಗುವನ್ನ ಹುಡುಕೋ ಬದಲು ಆ ಮನೆಯ ಮೌಲ್ಯಗಳನ್ನ ಮತ್ತೆ ಕಟ್ಟಲು ಪ್ರಯತ್ನಿಸಿ.